ಆರ್ಡರ್ ತಗೊಂಡಿರೋನಿಗೆ ಕವರ್ ಮಾಡಬೇಕು. ಡೈಲಿ 200-300 ರೂಪಾಯಿ. ಈಗ ಉದಾಹರಣೆಗೆ 432 ಇದೆ, 450 ಅಂತಾನೆ. ಯಾಕೆಂದ್ರೆ ಅವನಿಗೆ 500 ರೂಪಾಯಿ ಹೋಗುತ್ತೆ ಅಂತ ಭಯ ಇರುತ್ತೆ. 450 ಹೇಳ್ತಾನೆ. ನೋಡಿ, ಇದು ತುಂಬಾ ಜನಕ್ಕೆ ಹೊಸತೆ ಏನಲ್ವಾ ಅಧ್ಯಕ್ಷರೇ, ಯಾಕೆ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ ಅಂತ. ಪ್ರೈಸ್ ಯಾಕೆ ಡಿಫ್ರೆನ್ಸ್ ಇರುತ್ತೆ ಅಂದ್ರೆ, ಎಷ್ಟೋ ಸರಿ ನಿಮಗೆ ಗೊತ್ತಿದೆಯಲ್ವಾ, ಎಕ್ಸ್ಪೋರ್ಟರ್ ಆಗಲಿ, ಟ್ರೇಡರ್ ಆಗಲಿ, ಕ್ಯೂರರ್ ಆಗಲಿ 50-50 ಇರುತ್ತೆ ಲಾಸು ಲಾಭ. ಅಂದ್ರೆ ನಾನು ವಾರದಲ್ಲಿ 6 ದಿವಸ ಟ್ರೇಡ್ ಮಾಡ್ತೀನಿ ಅಂದ್ರೆ 6 ದಿವಸದಲ್ಲೂ ಲಾಭದಲ್ಲಿ ಮಾಡೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಲಾಸಿಗೂ ಟ್ರೇಡ್ ಮಾಡಬೇಕಾಗತ್ತೆ. ಎಕ್ಸ್ಪೋರ್ಟರು ಅಷ್ಟೇ, ಅವರು 30,000 ಟನ್ ಎಕ್ಸ್ಪೋರ್ಟ್ ಮಾಡಿದ್ರು ಅಂತಂದ್ರೆ 30,000 ಟನ್ನು ಲಾಭದಲ್ಲೇ ಮಾಡೋಕ್ಕೆ ಹೈಲಿ ಇಂಪಾಸಿಬಲ್ ಮಾಡಬೇಕಾಗತ್ತೆ. 5,000 ಟನ್ ಅಸ್ಲಿಗೆ ಮಾಡಬೇಕಾಗತ್ತೆ. ಆ ಟ್ರೇಡ್ ಡಿಸೈನ್ ಇರೋದೇ ಹಂಗೆ. ಉದಾಹರಣೆಗೆ ನಂದೇ, ನಾನೀಗ ಒಂದು 2,000 ಚೀಲ ಆರ್ಡರ್ ತಗೋತೀನಿ ಸೀಸನಲ್ಲಿ. 430 ರೂಪಾಯಿಗೆ ನಾನು ಆರ್ಡರ್ ತಗೊಂಡು 428, 425 ಇಲ್ಲಿ ಖರೀದಿ ಮಾಡ್ತಾ ಇರ್ತೀನಿ. ಮಾರ್ಕೆಟ್ ಸಿಕ್ಕಾಪಟ್ಟೆ ಮೇಲೆ ಹೋಗೋಕೆ ಶುರುವಾಗುತ್ತೆ. ಒಂದು ರಿಪೋರ್ಟ್ ಬರುತ್ತೆ 500 ರೂಪಾಯಿಗೆ ಹೋಗುತ್ತೆ ಅಂತ. ಆಗ ನಾನೇನು ಡಿಸಿಷನ್ ತಗೋಬೇಕು, ನಾನು ಲಾಸನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಮಾರ್ಕೆಟಲ್ಲಿ 435 ರೂಪಾಯಿ ಇದೆ, ನಾನು 440 ರೂಪಾಯಿ ಅಂತೀನಿ. ಲಾಭ ಅಲ್ಲ ಅದು, ಲಾಸ್ ಮಾಡ್ಕೊಂಡು ತಗೋತೀನಿ. ಕಾರಣ ಏನು ಅಂದರೆ, ಎಲ್ಲರಿಗಿಂತ ಪ್ರೈಸ್ 5 ರೂಪಾಯಿ ಜಾಸ್ತಿ ಬಂದವರಿಗೆ ಎಲ್ಲ ಕಾಫಿ ನನಗೆ ಬರುತ್ತೆ, ಅದು ನಂದು ಕವರ್ ಆಗುತ್ತೆ. ನಾವೇನು ಮಾಡಬೇಕು, ಅವಂದಷ್ಟಿದೆ ನೀನ್ಯಾಕೆ ಕಮ್ಮಿ ಅಂತ ಕೇಳಕ್ ಹೋಗ್ಬಾರ್ದು. ನಾವು ಯಾರ್ದೇ ಪ್ರೈಸ್ ಇರುತ್ತೆ ಅವ್ರಿಗೆ ಬೆಳೆಗಾರರಾಗಿ ಯಾರಿಗೆ ಆ ಥರ ಇದು ಸಂದರ್ಭದಲ್ಲಿ ನೋಡ್ಕೊಂಡು ನೀವು ಅವನಿಗೆ ಸೇಲ್ ಮಾಡಿ. ಅವನಿಗೆ ಹೋಗ್ಬಿಟ್ಟು ಈ ಪ್ರೈಸ್ ಹಾಕೊಡು ಅಂದ್ರೆ ಹಾಕೊಡೋಕ್ಕಾಗಲ್ಲ. ಯಾಕಂದ್ರೆ ಅವ್ನು ಲಾಸ್ ಮಾಡ್ಕೊತ ನಿಂತಿದ್ದಾನೆ ಎದುರುಗಡೆನು. ನಾನು ಯಾಕೆ ಲಾಸ್ ಮಾಡ್ಕೊಂಡ್ರೆ ನಂಗೆ ಅದ್ರ ಅವಶ್ಯಕತೆನೂ ಇರಲ್ಲ. ಜನರಲ್ ಆಗಿ ಇಡೀ ವರ್ಷ ಈ ಥರ ಇರಲ್ಲ, ಮಾರ್ಕೆಟ್ ತುಂಬ ಅಬ್ನಾರ್ಮಲ್ ವ್ಯತ್ಯಾಸ ಆದಾಗ ಒಂದು. ಎರಡನೇದೇನಾಗುತ್ತೆ, ಸ್ಪೆಕ್ಯುಲೇಟರ್ ಜಾಸ್ತಿ ಇದ್ದಾರೆ ಮಾರ್ಕೆಟಲ್ಲಿ. ಟ್ರೇಡಲ್ಲಿ ಒಂದು 100 ಜನ ಇದ್ದಾರೆ ಅಂತ ಅಂದ್ರೆ 10 ಜನ ಟ್ರೇಡರ್ ಇರೋದು, ಇನ್ನು 90 ಜನ ಸ್ಪೆಕ್ಯುಲೇಟ್ ಮಾಡ್ತಾರೆ. ಸ್ಪೆಕ್ಯುಲೇಟ್ ಅಂದ್ರೆ ಏನಂತಂದ್ರೆ, ಇವತ್ತು 420, 22, 25, 35 ಏರ್ಕೊಂಡು ಹೋಗುವಾಗ ಇವತ್ತು ಅವನು 4 ರೂಪಾಯಿ ಜಾಸ್ತಿ ಕೊಟ್ಟು ಕಾಫಿನ ಹೋಲ್ಡ್ ಮಾಡ್ತಾನೆ, ಸೇಲ್ ಮಾಡಲ್ಲ. 430ಕ್ಕೆ ತಗೋತಾನೆ, ಒಂದು 4 ದಿವಸ, 5 ದಿವಸ, 10 ದಿವಸ ಸೇಲ್ ಮಾಡಲ್ಲ. ಲೋನ್ ಸಿಕ್ಕುತ್ತೆ ಅಥವಾ ಯಾರು ಫಾರ್ವರ್ಡ್ ರೇಟಿಗೆ ಕೊಟ್ಟಿರುತ್ತೆ, ಅವನ ಹತ್ರ ಫಂಡ್ ಇರುತ್ತೆ ಬೇಕಾದಷ್ಟು. ಅದನ್ನು 10 ಡೇಸ್ ಆದಮೇಲೆ 500 ರೂಪಾಯಿ ಹೋಗುತ್ತೆ ಅದು, ಅವನು ಅದನ್ನು ಸೇಲ್ ಮಾಡ್ಕೋತಾನೆ. ಆಗ ಅವನಿಗೆ ಮಾರ್ಜಿನ್ನು 70 rupees, 60 rupees per bag. ಲಾಭ ಆದ ಕೂಡಲೇ ಇನ್ನೂ ಆರ್ಭಟ ಸ್ಟಾರ್ಟ್ ಮಾಡ್ತಾನೆ.